ಕರಾವಳಿಗೆ ಇದು ಪ್ರಸ್ತುತ ಈ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಎಷ್ಟು ಮುಖ್ಯ ಅಂತ?
ನೋಡಿ, ಶ್ರೀ ಬ ಬ್ರಹ್ಮಶ್ರೀ ನಾರಾಯಣ ಗುರು ತತ್ವ ಆದರ್ಶ, ಮಹಾತ್ಮ ಗಾಂಧಿಯ ಕನಸಿನ ಭಾರತ, ಅದು ಈಗಲ್ಲ, ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಬಹುಶಃ ನಮ್ಮ ಕರಾವಳಿಗಲ್ಲ, ಇಡೀ ದೇಶಕ್ಕೆ ಅಥವಾ ಇಡೀ ವಿಶ್ವಕ್ಕೆ ಕೂಡ ಅದು ಅತಿ ಅಗತ್ಯವಾಗಿದೆ. ಶಾಂತಿಯುತವಾದ, ಪ್ರೀತಿಯುತವಾದ, ಸೋದರತೆಯ, ಸಮಾನತೆಯ, ಮಾನವೀಯತೆಯ ಒಂದು ಸಮಾಜ ನಿರ್ಮಾಣ ಮಾಡಿ ಅತ್ಯಂತ ಸಂತುಷ್ಟದ ವಾತಾವರಣ ನಿರ್ಮಾಣ ಮಾಡಬೇಕಾದ್ರೆ ಇಂಥೆಲ್ಲ ಮಹಾಪುರುಷರಗಳ ತತ್ವ ಆದರ್ಶಗಳು ನಮಗೆ ಅತಿ ಅಗತ್ಯ. ಅದು ಬಹುಶಃ ಯೇಸು ಕ್ರಿಸ್ತರ ತತ್ವ ಆದರ್ಶ ಇರಲಿ, ವಿಶ್ವಪ್ರವಾದಿ ಮೊಹಮ್ಮದ್ ಮುಸ್ತಫರ ಆದ ತತ್ವ ಆದರ್ಶ ಇರಲಿ, ಅದೇ ರೀತಿ ಬ್ರಹ್ಮಶ್ರೀ ನಾರಾಯಣ ಗುರು ಆದರ್ಶ, ಬಸವಣ್ಣನವರ ಆದರ್ಶ, ಇವರೆಲ್ಲ ಮಹಾ ಏನೆಲ್ಲ ಮಹಾಪುರುಷರು ಇವತ್ತಿದ್ದಾರ, ಅದು ಶ್ರೀ ರಾಮಚಂದ್ರ ತತ್ವ ಆದರ್ಶ ಇರಲಿ, ಶ್ರೀ ಕೃಷ್ಣ ಪರಮಾತ್ಮ ತತ್ವ ಆದರ್ಶಗಳಿರಲಿ, ಇದೆಲ್ಲವೂ ಕೂಡ ಎಲ್ಲ ಏನು ಹೇಳ್ತಂತೆ, ನ್ಯಾಯ ಅನ್ಯಾಯ, ಸತ್ಯ ಅಸತ್ಯ, ದುಷ್ಟ ಅದೃಷ್ಟ ಅಲ್ವಾ, ಸಂತೋಷದ ವಾತಾವರಣ ಮಾಡಿ ಜೀವನ ಮಾಡಿದ ವಾತಾವರಣವನ್ನೇ ಪ್ರತಿಯೊಂದು ಕೂಡ ಇದರ ಸಾರಾಂಶ. ಆದ ಕಾರಣ ಇದರ ಎಲ್ಲ ಉತ್ತಮ ವಿಚಾರಗಳನ್ನು ಮೈಗೂಡಿಸಿಕೊಂಡು ಹೋಗುವ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯ ಕನಸಿನ ಭಾರತ ಎಲ್ಲ ಮಹಾಪುರುಷಗಳ ತತ್ವ ಆದರ್ಶ ಒಳಗೊಂಡಂತೆ ಅವರ ಕನಸಿನ ಭಾರತವನ್ನು ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಮೂಲಕ ಇವತ್ತು ಅನುಷ್ಠಾನ ಮಾಡಲಿಕ್ಕೆ ನಮಗೆ ಎಲ್ಲರಿಗೂ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಅಂತಹ ಮಹತ್ವದ ಒಂದು ಕಾರ್ಯಕ್ರಮ ಇವತ್ತು ಇದಾಗಿದೆ. ಅದಕ್ಕಾಗಿ ಬಹುಶಃ ಇದು ಈ ಒಂದು ಕಾರ್ಯಕ್ರಮದಲ್ಲಿ ವಿಶ್ವ ನಾವಿದು ನೇತೃತ್ವ ವಹಿಸಿರ್ಬೋದು, ಸಹಕಾರ ಎಲ್ಲ ಸಹಕಾರ ಕೊಟ್ಟಿರ್ತಾರೆ. ಇವರೆಲ್ಲ ಸಹಕಾರ ಮುಖಾಂತರ ಇದರ ಪ್ರಯೋಜನ ಭವಿಷ್ಯದಲ್ಲಿ ನಮ್ಮ ಸಮಾಜದ ಕೊಣಾಜೆ ಗ್ರಾಮ ಉಳ್ಳಾಲ ಕ್ಷೇತ್ರ ಅಲ್ಲ, ಇಡೀ ದೇಶಕ್ಕೆ ಸಂದೇಶ ಕೊಡುವಂಥ ಒಂದು ಕಾರ್ಯಕ್ರಮ ಇದು ಆಗ್ತದೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸೊ ಅದ್ರ ಜೊತೆಗೆ ಈಗ ಮಹಾತ್ಮ ಗಾಂಧಿ ಆಗಿರ್ಬೋದು, ಬ್ರಹ್ಮಶ್ರೀ ನಾರಾಯಣ ಗುರುಗಳಾಗಿರ್ಬೋದು, ಇವರು ಮಹಾತ್ಮರು. ಹಾಗೆಯೇ ಇವ್ರ ಬಗ್ಗೆ ಕೂಡ ಕೆಲವೊಂದು ಜನ ಟೀಕೆ ಟಿಪ್ಪಣಿ ಇದೆಲ್ಲ ಇದೆ ಮಾತು. ಇದ್ರ ಬಗ್ಗೆ.
ನೋಡಿ, ಈಗ ಸಮಾಜದಲ್ಲಿ ಟೀಕೆ ಟಿಪ್ಪಣಿಗೆಲ್ಲ ಇರೋದು ಸ್ವಾಭಾವಿಕ. ಅದು ಈಗಲ್ಲ, ಹಿಂದಿನ ಕಾಲದಲ್ಲಿ ಕೂಡ ಇದನ್ನು ನಾವೆಲ್ಲ ಇತಿಹಾಸದಲ್ಲಿ ನಾವಿವತ್ತು ಕೇಳಿಕೊಂಡು ಇವತ್ತು ಬಂದಂಥ ಸಂದರ್ಭ ಇದರಲ್ಲಿ. ಆದ ಕಾರಣ ಇದಕ್ಕೆ ಯಾರು ಕೂಡ ಮಹತ್ವ ನಾವು ಕೊಡಬಾರ್ದು. ನೈಂಟಿನ ತೊಂಬತ್ತೈದು ಪರ್ಸೆಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಸತ್ಮಕ ಸಕಾರಾತ್ಮಕ ಆಲೋಚನೆ ಮಾಡೋರು ಇರ್ತಾರೆ, ಒಂದೆರಡು ಪರ್ಸೆಂಟ್ನವರು ಟೀಕೆ ಮಾಡೋರು ಇರ್ತಾರೆ. ಈ ಟೀಕೆ ಮಾಡೋರ ಬಗ್ಗೆ ಗಮನ ಕೊಡದೆ ಉತ್ತಮವಾದ ಕೆಲಸ ಮಾಡಿಕೊಂಡು ಟೀಕೆ ಮಾಡೋರನ್ನು ಸರಿಪಡಿಸಿಕೊಂಡು ಹೋಗೋ ಜವಾಬ್ದಾರಿ ಅದು ನಮ್ಮೆಲ್ಲರ ಇವತ್ತು ಜವಾಬ್ದಾರಿ. ಅವ್ರನ್ನ ಬಿಟ್ಟು ಹೋಗೋದಿಲ್ಲ. ನಾವು ಜೊತೆಯಲ್ಲಿ ಕರ್ಕೊಂಡು ಹೋಗುವಾಗ ಮತ್ತು ಲಾಸ್ಟಿಗೆ ಅವರನ್ನು ಕೂಡ ನಾವು ಕರ್ಕೊಂಡು ಹೋಗ್ತೇವೆ. ಆದರೆ ನಾವು ಅವರು ಹೇಳಿದ ದಿಕ್ಕಿನೆಲ್ಲ ಹೋಗಲಿಕ್ಕೆ ಆಗುವುದಿಲ್ಲ.